ಕನ್ನಡ ಸೌರಭ. ಕನ್ನಡದ ಸವಿಜೇನ ಸವಿಯೋಣ ಬಾಜಾಣ.
ಅ ರ ಸ ಅರಸ. ಆ ಲ ಆಲ. ಇ ಲಿ ಇಲಿ. ಈ ಶ ಈಶ. ಉ the ಯ ಉದಯ. ಊ ಟ ಊಟ. ಎ ರ ಡು ಎರಡು. ಏ ಣಿ ಏಣಿ. ಗುರುಗಳು ತರಗತಿಗೆ ಬಂದರು. ಗುರುಗಳು ತರಗತಿಗೆ ಬಂದರು. ಗುರುಗಳು ತರಗತಿಗೆ ಬಂದರು. ಗುರುಗಳು ತರಗತಿಗೆ ಬಂದರು. ಮಗು ಮಲಗಿದೆ. ಮಗು ಮಲಗಿದೆ. ಗೌರಿಯು ಪಾಠ ಬರೆಯುತ್ತಿದ್ದಾಳೆ. ಗೌರಿಯು ಪಾಠ ಬರೆಯುತ್ತಿದ್ದಾಳೆ. ಗೌತಮನು ಪದ್ಯ ಓದುತ್ತಿದ್ದಾನೆ. ಗೌತಮನು ಪದ್ಯ ಓದುತ್ತಿದ್ದಾನೆ.